A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಶಿಕ್ಷಕರು ಮಕ್ಕಳಿಗೆ ಗಟ್ಟಿಯಾಗಿ ಓದುವ ಅಭ್ಯಾಸ ಮಾಡಿಸಿ ಕುಲಕರ್ಣಿ "ಸಿಂದಗಿ: ಶಿಕ್ಷಕರು ಮಕ್ಕಳಿಗೆ ಗಟ್ಟಿಯಾಗಿ ಓದುವುದು ಒಂದು ವಿಶಿಷ್ಟ ಕಲೆಯಾಗಿವೆ. ಆ ಓದು ಪ್ರಪಂಚದಲ್ಲಿ ಮಗುವಿನ ಜಾಣತನ ಪ್ರದರ್ಶಿಸಲು ಸಹಾಯಕವಾಗಿದೆ ಮತ್ತು ಗಟ್ಟಿ ಓದು ಮಕ್ಕಳಲ್ಲಿ ಓದುವ ರುಚಿ ಬೆಳೆಸುತ್ತದೆ. ಜೊತೆಗೆ ಸ್ವಯಂ ತಪ್ಪುಗಳನ್ನು ತಿದ್ದಿಕೊಳ್ಳಲು ಸಹಾಯಕ. ಓದುಗನನ್ನ ಒಲವಿನ ಲೋಕಕ್ಕೆ ಕರೆದೊಯ್ಯಲು ಮತ್ತು ಮಕ್ಕಳಿಗೆ ಉತ್ತಮ ಕಲ್ಪನಾ ಲೋಕದಲ್ಲಿ ವಿಹರಿಸುವಂತೆ ಮಾಡಬಲ್ಲದು ಎಂದು ರಾಜ್ಯ ಸರ್ಕಾರಿ ನೌಕರರ ಪರಿಷತ್ತು ಸದಸ್ಯ ಭೀಮನಗೌಡ ಬಿರಾದಾರ್ ಹೇಳಿದರು. ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಕಾಯಕ ಶಿಕ್ಷಣ ಸಂಸ್ಥೆ ಡಾಕ್ಟರ್ ಕೆಎಸ್ ಮಠ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಕನ್ನೊಳ್ಳಿ, ಗುಬ್ಬೇವಾಡ್ ಮತ್ತು ಸುಂಗಠಾಣ್ ಕ್ಲಸ್ಟರ್ ಮಟ್ಟದ ಎಫ್ಎಲ್ಎನ್ ಕಲಿಕಾ ಹಬ್ಬದ ಪೂರ್ವಭಾವಿ ಸಭೆಯಲ್ಲಿ ಅವರು ಶಿಕ್ಷಕರಿಗೆ ಮಕ್ಕಳಿಗೆ ಗಟ್ಟಿ ಓದು ಕತೆ ಹೇಳುವುದು ಕೈ ಬರಹ ಸಂತೋಷದಾಯಕ ಗಣಿತ ರಸಪ್ರಶ್ನೆ ಪರೀಕ್ಷೆ ಶಿಕ್ಷಣ ಇಲಾಖೆಯ ನೀಡುವ ಮಾರ್ಗದರ್ಶನದಲ್ಲಿ ಮಕ್ಕಳಿಗೆ ಉತ್ತಮ ಕಲಿಕೆ ನೀಡಬೇಕು ಎಂದರು. ಕನ್ನೊಳ್ಳಿ ಕ್ಲಸ್ಟರ್ ಸಿಆರ್ಪಿ ಸೋಮೇಶ್ ಗೌಡ ಪಾಟೀಲ್, ಬಂದಾಳ್ ಶಾಲೆಯ ಶಿಕ್ಷಕ ಕೃಷ್ಣರಾವ್ ಕುಲಕರ್ಣಿ ಶಿಕ್ಷಕರಿಗೆ ವಿಷಯ ತರಬೇತಿ ನೀಡುವ ಮೂಲಕ ಎಫ್ಎಲ್ಎನ್ ಕಲಿಕಾ ಹಬ್ಬ ವಿಜೃಂಭಣೆಯಿಂದ ಆಚರಿಸಲು ಸಿದ್ಧತೆ ಮಾಡಿಕೊಳ್ಳಬೇಕು. ಮಕ್ಕಳಲ್ಲಿ ಸರಳ ಕನ್ನಡ ಮತ್ತು ಗಣಿತ ಬಗ್ಗೆ ವಿಶೇಷ ಆಸಕ್ತಿ ಬೆಳೆಸಿ ದೈನಂದಿನ ಜೀವನದಲ್ಲಿ ಓದು, ಬರಹ ಮತ್ತು ವ್ಯವಹಾರದ ಜ್ಞಾನವನ್ನ ಮಕ್ಕಳಿಗೆ ಯಾವ ರೀತಿಯಾಗಿ ತಿಳಿಸಬೇಕು ಎಂಬುದನ್ನ ಇಬ್ಬರು ಸಂಪನ್ಮೂಲ ವ್ಯಕ್ತಿಗಳು ತಿಳಿಸಿದರು. ಜೊತೆಗೆ ನಮ್ಮ ನೆಲ ಜಲಗಳ ಅದ್ಭುತ ಅನ್ವೇಷಣೆ ಸಾಹಸಗಳನ್ನ ಮಕ್ಕಳಿಗೆ ತಿಳಿ ಹೇಳಬೇಕು. ವಿಜ್ಞಾನಿಗಳು ಪ್ರಕೃತಿಯಲ್ಲಿ ಹುದುಗಿರುವ ವೈಜ್ಞಾನಿಕ ಸತ್ಯಗಳನ್ನ ತಿಳಿಸಿರುವ ಪ್ರಕಾರ ಹಾಗೂ ಚರಿತ್ರೆಕಾರರು ಮಹನೀಯರ ಬದುಕಿನ ದರ್ಶನ, ಇತಿಹಾಸಕಾರರು ಆಗಿ ಹೋದ ಘಟನೆಗಳನ್ನ ಪುನಃ ಕಣ್ಣಿಗೆ ಕಟ್ಟುವಂತೆ ಬಣ್ಣಿಸುವಂತೆ ಮುಂದಾಗಬಹುದಾದ ಘಟನೆಗಳ ಇಣುಕು ನೋಟವನ್ನು ಮಕ್ಕಳಿಗೆ ದಾರ್ಶನಿಕರು ಬದುಕಿನ ಅರ್ಥಪೂರ್ಣತೆಯ ಪ್ರಜ್ಞೆ ತಂದುಕೊಡಲು ಶಿಕ್ಷಕರು ಶಾಲಾ ದಿನಗಳಲ್ಲೇ ಅತ್ಯಂತ ಹೆಚ್ಚು ಪುಸ್ತಕದಲ್ಲಿ ಬರುವ ಅಕ್ಷರಗಳು ಗಟ್ಟಿಯಾಗಿ ಓದುವುದು ರೂಢಿಸಬೇಕು ಎಂದರು. ಸಿಆರ್ಪಿ ರಾಜುಗೌಡ ಬುಸುನೂರು, ಶಿಕ್ಷಕ ಬಾಗೇಶ್ ಗೋಲ್ಗೇರಿ, ಎಸ್ಡಿ ಜೇವೂರು, ಶಿಕ್ಷಕ ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಹಾಗೂ ತ್ರಿವಳಿ ಕ್ಲಸ್ಟರ್ಗಳ ಹಲವಾರು ಶಿಕ್ಷಕರು ಭಾಗವಹಿಸಿದ್ದರು.
ಅದು ನಾವೆಲ್ಲ ಅಂತಿರ್ತೀವಿ, ಗಣಿತ ಕಬ್ಬಿಣದ ಕಡಲೆ ಅಂತ ಹೇಳ್ತಿರ್ತೀವಿ. ಅದು ನನ್ನ ಪ್ರಕಾರ ಹೇಳ್ಕೊತ ಹೋದ್ರೆ ಅದು ತಪ್ಪು ಅಂತ ನನ್ನ ಭಾವನೆ. ಚರ್ಚೆ ಬೇಡ ಈಗ. ಗಣಿತ ಅಂದ್ರೆ ಒಂದು ಮೋಜಿನ ಗಣಿತ ಅಂತ ಹೇಳ್ತೀವಿ. ಹಾಗಾದ್ರೆ ಆ ಗಣಿತವನ್ನ ನಾವು ಯಾವ ರೀತಿಯಾಗಿ ಸಂತಸದಾಯಕವಾಗಿ ಮಾಡಬೇಕು ಅನ್ನೋದನ್ನ ನಾವೀಗ ಚರ್ಚೆ ಮಾಡೋಣ್ರಿ. ಇಲ್ಲಿ ವಿಶೇಷವಾಗಿ ಒಂದು ಕಲಿಕಾ ಫಲಗಳನ್ನ ನೋಡಿದಾಗ ಆ ವಸ್ತುಗಳನ್ನ ಗುಂಪುಗಳನ್ನಾಗಿ ಮಾಡೋದು, ಹೆಚ್ಚು ಕಡಿಮೆ ಸಮ ಇವುಗಳನ್ನ ಅರ್ಥ ಮಾಡ್ಕೊಳ್ಳೋದು. ಆಮೇಲೆ ನೆಕ್ಸ್ಟ್ ವಸ್ತುಗಳನ್ನ ಎಣಿಸಿ ಗುಂಪಿನಿಂದ ಹೊರತೆಗಿತಕ್ಕಂಥದ್ದು, ಗುಂಪಿನಿಂದ ವಸ್ತುಗಳನ್ನ ಎಣಿಸ್ತಕ್ಕಂಥದ್ದು, ಸಂಖ್ಯೆ ಹೆಸರು, ಪರಿಮಾಣ, ಸಂಖ್ಯೆಯ ಚಿಹ್ನೆಗಳನ್ನ ಅರ್ಥ ಮಾಡಿಕೊಂಡು ಸಂಖ್ಯೆಗಳನ್ನ ಬರೆಯಲು ಕಲಿಯೋದು, ಸ್ಥಾನ ಬೆಲೆಯ ಪರಿಕಲ್ಪನೆಗಳನ್ನು ಬಳಕೆ ಮಾಡಿಕೊಂಡು ಕನಿಷ್ಠ ಸಂಖ್ಯೆ, ಗರಿಷ್ಠ ಸಂಖ್ಯೆ, 3 ಅಂಕಿ 4 ಅಂಕಿಗೆ ಸಂಖ್ಯೆಗಳನ್ನ ಬರಿಬೇಕು ಅನ್ನೋ ಇಷ್ಟು ಕಲಿಕಾ ಫಲಗಳನ್ನ ಇಟ್ಕೊಂಡಿದ್ದಾರೆ. ಈ ಎಲ್ಲ ಕಲಿಕಾ ಫಲಗಳನ್ನ ಆಧಾರವಾಗಿಟ್ಕೊಂಡು ನಾವೇನ್ ಮಾಡ್ಬೇಕಾಗಿದೆ ಅಂತಂದ್ರೆ 2 ಸ್ಟಾಲ್ಗಳನ್ನ ನಡೆಸಬೇಕಾಗಿದೆ. ಅದರಲ್ಲಿ ಒಂದೇ ಸ್ಟಾಲ್ ರೀ ಸಂತೋಷದಾಯಕ ಗಣಿತ ಸ್ಟಾಲ್. ಇಲ್ಲಿ ನಾವು 2 ಚಟುವಟಿಕೆಗಳನ್ನ ಮಾಡ್ಬೇಕಾಗ್ತದೆ. 2 ಚಟುವಟಿಕೆಗಳನ್ನ ಇದರಲ್ಲಿ ಮತ್ತೆ ನಾವು ಏನ್ ಮಾಡ್ಬೇಕಾಗುತ್ತೆ, ಸಂತೋಷದಾಯಕ ಗಣಿತ ಸ್ಟಾಲ್ ಅಲ್ಲಿ ಮಾಡ್ಬೇಕಾಗತ್ತೆ. ಒಂದನೇ ಚಟುವಟಿಕೆ ಯಾವುದು ಅಂದ್ರೆ ಚೀಟಿ ಆಟ ಅಂತ. ಮೇ ಬಿ ಎಲ್ಲರಿಗೂ ನಾವು ಚಿಕ್ಕವರಿದ್ದಾಗ ಆಟ ಆಡ್ತೀವಿ ನೋಡ್ರಿ, ರಾಜ ರಾಣಿ ಕಳ್ಳ ಪೊಲೀಸ್ ಅಂತಂದು ಆ ಚೀಟಿಗಳನ್ನ ಬರ್ತಿದ್ರಿ. ರಾಜ ರಾಣಿ ಕಳ್ಳ ಪೊಲೀಸ್ ನಾಲ್ಕು ನಾಲ್ಕು ಚೀಟಿಗಳನ್ನ ಬರೆದು ಹಾಕಿ ಅದು ಮಡಿಚಿ ಹಾಕಿದ್ವಿ, ಆರಿಸ್ಕೊಂಡು ಅದು ನಮ್ಗೆ ಯಾವ್ದು ಬೇಕಾದ್ರೆ ಇಟ್ಕೋತಿದ್ವಿ, ಯಾವ್ದು ಬೇಡ ಎಲ್ಲರೂ ಏನ್ ಮಾಡ್ಬೇಕ್ರಿ, ರಾಜ ರಾಜ ಒಬ್ರು ರಾಜ.
ಏನಂತ ಕತೆ ಬೋಧನಾ ಕ್ರಮ, ಇದು ಕತೆ ಹೇಳೋದು ಒಂದು ಬೋಧನಾ ಕ್ರಮ. ಅದು ಕತೆ ಹೇಳೋದ್ರಿಂದ ಮಕ್ಕಳಲ್ಲಿ ಏನಾಗ್ತದೆ, ಮೇನ್ ಆಲಿಸುವಿಕೆ ಕೌಶಲ್ಯ ಬೆಳೀತದೆ, ಗ್ರಹಿಸುವಂತ ಕೌಶಲ್ಯ ಬೆಳೀತದೆ. ಹೌದಾ? ಏನೋ ಊಹೆ ಮಾಡ್ಕೊಳ್ಳುವಂಥದ್ದು ಸಾಕಷ್ಟು ಏನಪ್ಪ ಅಂದ್ರೆ ಕಲಿಕೆಗೆ ಪ್ರೋತ್ಸಾಹ ಆಗ್ತದೆ. ಈ ಕತೆ ಹೇಳಲು ಸಾಕಷ್ಟು ವಿಧಾನಗಳಿದ್ದಾವೆ. ಕೂತ್ಕೊಂಡು ಏನಪ್ಪಾ ಅಂದ್ರೆ ಓರಲಾಗಿ ಕತೆ ಹೇಳಬಹುದು, ಚಿತ್ರಗಳ ಆಮೇಲೆ ಏನಪ್ಪಾ ಅಂದ್ರೆ ಶಬ್ದಗಳನ್ನು ಜೋಡಿಸುವ ಮೂಲಕ ಕತೆ ಹೇಳಬಹುದು, ಗ್ಯಾಪ್ ಸ್ಥಳಗಳನ್ನು ಫಿಲ್ಅಪ್ ಮಾಡೋದ್ರಿಂದ ಕತೆ ಹೇಳಬಹುದು. ಹೀಗೆ ಸಾಕಷ್ಟು ವಿಧಾನಗಳಿದಾವೆ. ಇಲ್ಲಿ ಯಾವ್ಯಾವ ವಿಧಾನಗಳನ್ನು ಬಳಸಿಕೊಂಡು ನಿಮ್ಗೆ ಏನ್ ಮಾಡ್ತಾರೆ, ಕತೆಗಳು ಹೇಳುವಂತ ಒಂದು ಸ್ಪರ್ಧೆ ನಡೀತದೆ. 1 ಮತ್ತು 2ನೇ ತರಗತಿ ಮಕ್ಕಳಿಗೆ ಏನ ಕತೆಯ ಸ್ಪರ್ಧೆ ಚಟುವಟಿಕೆ ಇರ್ತದಪ್ಪ ಅಂತಂದ್ರೆ ಚಿತ್ರಗಳ ಮೂಲಕ ಕತೆಗಳನ್ನು ಹೇಳುವಂಥದ್ದು. ಚಿತ್ರಗಳು ನೀವೆಲ್ಲ ನೋಡಿದಿರಿ, ನಿಮ್ಮ ಶಾಲೆಯಲ್ಲಿ ಎಲ್ಲಿ ಶಾಲೆಗಳಲ್ಲಿ ಇದ್ದಾವೆ, ಜೊತೆಗೆ ಪಠ್ಯ ಪುಸ್ತಕಗಳಲ್ಲಿ ಇದ್ದಾವೆ. ಏನ್ ಕೊಟ್ಟಿರ್ತಾನೆ? ಚಿತ್ರ ಕೊಟ್ಟಿರ್ತಾನೆ, ಒಂದು ಪೇಜ್ ಇರ್ತದೆ, ಅದರಲ್ಲಿ ಒಂದು 4 ಚಿತ್ರ ಕೊಟ್ಟಿರ್ತಾನೆ. ಇಲ್ಲೊಂದು ಕಾಗಿತ್ತು, ಏನಂತ ಹಾರಾಡಕತ್ತು, ಇಲ್ಲೊಂದು ಗಡಿಗಿತ್ತು, ಇಲ್ಲಿ ಕಲ್ಲು ಹಾಕ್ತು, ಇನ್ನೊಂದು ಮಾಡ್ತು, ನೀರು. ಆ ಬರೇ ನೋಡಿದ್ರೆ ಮಕ್ಕಳಿಗೆ ಗೊತ್ತಾಗ್ಬಿಡ್ತದೆ. ಇಂಗ್ಲೀಷ್ ಶಾಲೆಗೆ ಹೋಗೋ ಮಕ್ಕಳು ಇಂಗ್ಲೀಷ್ನಾಗ ಹೇಳಕ್ ಶುರು ಮಾಡ್ತವೆ, ಕನ್ನಡದಾಗ ಹೇಳೋರು ಕಾಗೆ ಬಂತು ಕುಡಿತು ಹೋಯ್ತು ಅಂತ ಹೇಳ್ತಾರೆ ಹುಡುಕಾಡ್ಕೊಂತ. ಏಕೆ? ಅಲ್ಲಿ ಆ ಮಕ್ಕಳಿಗೆ ಗ್ರಹಿಸುವಂತ ಶಕ್ತಿ ಅಥವಾ ಆಲೋಚನೆ ಮಾಡುವಂತ ಶಕ್ತಿ ಎಲ್ಲ ಸಿಗ್ತದೆ ಆ ಚಿತ್ರಗಳಿಂದ. ಹಾಗೆ ಇಲ್ಲಿ ಏನಿದೆ ಅಂದ್ರೆ 1 ಮತ್ತು 2ನೇ ತರಗತಿಗೆ ನಾವು ಇಂಥ ಕಾರ್ಡ್ಗಳನ್ನು ಕೊಡ್ತೇವೆ. ಇಂಥ ಸಣ್ಣ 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 ಫ್ಲಾಶ್ ಕಾರ್ಡ್ಗಳು, ಚಿತ್ರಗಳಿರುವಂಥ ಕಾರ್ಡ್ಗಳನ್ನು ಕೊಟ್ಟಿರ್ತೀವಿ, ಅವ್ರ ಮುಂದೆ ಹರಡ್ತೀವಿ. ಅವುಗಳನ್ನು ತಗೊಂಡು ಏನ್ ಮಾಡ್ತದಪ್ಪ ಅಂದ್ರೆ ಮಗು ನೋಡ್ತದೆ, ನೋಡಿ ಜೋಡಿಸ್ತದೆ, ಜೋಡಿಸಿ ತನ್ನದೇ ಶೈಲಿಯಲ್ಲಿ ಕತೆ ಹೇಳಬೇಕು. 1, 2, 3ನೇ ಕ್ಲಾಸ್, 1ನೇ 2ನೇ ಕ್ಲಾಸ್ ಮಕ್ಕಳು ಎಲ್ಲರೂ ಅದನ್ನು ಪಡ್ಕೊಂಡು ಏನಪ್ಪಾ ಅಂದ್ರೆ ವಿಜೇತರ ಏನಪ್ಪ ಬಹುಮಾನಗಳನ್ನು ಸಲ್ಲಿಸುವಂತ ಅವಕಾಶ ಇದೆ. ಅದು ಮುಂದಿನ ಸಿಆರ್ಪಿಗಳಿಗೆ ಮತ್ತು ಸಂಸ್ಥೆಗೆ ಸಂಬಂಧಪಟ್ಟಂತ ಕೆಲಸ. ಇದು ಗಟ್ಟಿ ಓದದಲ್ಲಿ ಸಂಬಂಧಪಟ್ಟ ಉಳಿದಿದ್ದು ಎಲ್ಲನೂ ಅದೇ ರೀತಿಯಾಗಿ ಆಯ್ಕೆಯನ್ನು ಆಗ್ತದೆ. ಇನ್ನ ಎರಡನೇದಾಗಿ ಕತೆ ಹೇಳೋದು. ಇದು ಗಟ್ಟಿ ಓದು ಪೂರ್ತಿ ಅರ್ಥ ಆಯ್ತಲ್ಲ ನಿಮ್ಗೆ, ಯಾವ ತರ ನೀವು ಮಕ್ಕಳಿಗೆ ರೆಡಿ ಮಾಡ್ಕೋಬೇಕಂತ. 1, 2, 3ನೇ ಮಕ್ಕಳಿಗೆ ಏನಪ್ಪಾ ಅಂದ್ರೆ ಸರಳ ವಾಕ್ಯಗಳು ಓದುವವರಿಗೆ 3ನೇ ಕ್ಲಾಸಿಗೆ 1, 2ಕ್ಕೆ ಸಾಧನ ಇರುವಂತದ್ದು ನೀವು ಮಾಡ್ಕೊಳ್ಳಿ. ಇದು ಕೂಡ ನಿಮ್ PDF ಅಲ್ಲಿ ಇದೆ, ಅದ್ರಾಗೇನಿಲ್ಲ, ಇದು ಬಿಟ್ಟು ಹೆಚ್ಚಿಗೆ ಏನಿಲ್ಲ. ಆಟ್ ಮಾಡ್ಕೊಂಡು ಗಟ್ಟಿ ಓದಲು ನಿಮ್ಮ ಮಕ್ಕಳಿಗೆ ತಯಾರು ಮಾಡ್ಕೋಬೇಕು. ಇನ್ನ ಕತೆ ಹೇಳುವುದಿದೆ. ಕತೆ ಹೇಳೋದು ಎಲ್ಲರಿಗೂ ಗೊತ್ತಿದೆ. ತಾವೆಲ್ಲ ಸಣ್ಣವರಿದ್ದಾಗ ಕತೆ ಕೇಳಿದ್ರೆ ಈ ದೊಡ್ಡವರಾದ್ಮೇಲೆ ನೀವು ಕತೆ ಹೇಳ್ತೀರ ಸಣ್ಣವರಿಗೆ. ಸಾಕಷ್ಟು ಕತೆಗಳಿದಾವೆ. ಕತೆ ಹೇಳೋದ್ರಲ್ಲಿ ಸಾಕಷ್ಟು ವಿಧಾನಗಳದಾವ.